ಎಲ್ರಿಗೂ ನಮಸ್ಕಾರ. ಇವತ್ತು ಊಟದ ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಈ ಪಲ್ಯ ರೆಸಿಪಿ. ನೀರು ಹೀರೆಕಾಯಿ ಅಥವಾ ಸ್ಪಾಂಜ್ ಗಾರ್ಡ್ ಅಂತ ಏನು ಕರಿತೀವಿ, ಇದರಿಂದ ಒಂದು ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಬಹಳ ಅಪರೂಪವಾಗಿ ಇದು ತರಕಾರಿ ಅಂಗಡಿಗಳಲ್ಲಿ ಸಿಗುತ್ತಷ್ಟೇ. ಸಿಕ್ಕಿದಾಗ ನೀವು ಈ ಥರದ ಪಲ್ಯ ಒಮ್ಮೆ ಮಾಡಿ ನೋಡಿ, ತುಂಬಾ ಟೇಸ್ಟ್ ಆಗಿರುತ್ತೆ. ಇಲ್ಲಿ ನಾನು ನಮ್ಮ ಗಾರ್ಡನಲ್ಲಿ ಬೆಳೆದಿರುವಂತಹ ನೀರು ಹೀರೆಕಾಯಿ ಅಥವಾ ಸ್ಪಾಂಜ್ ಗಾರ್ಡನ್ನ ತಗೊಂಡಿದ್ದೀನಿ ನೋಡಿ. ಇದು ಸ್ವಲ್ಪ ಎಳ್ತಾಗಿದೆ, ಇದು ಬಲಿತಿಲ್ಲ ಇದು, ಅದಕ್ಕಾಗಿ ಇದರ ಸಿಪ್ಪೆ ಎಲ್ಲ ಅಷ್ಟು ಗಟ್ಟಿ ಇಲ್ಲ. ನಾನು ಹಾಗೆ ಹೆಚ್ಕೊಳ್ತಾ ಇದ್ದೀನಿ. ನೀವು ಸ್ವಲ್ಪ ಬಲಿತಿದೆ ಅಥವಾ ಬೆಳೆದಿದೆ ಅಂತಾದರೆ ಸಿಪ್ ಹೊರಗಡೆ ಸಿಪ್ಪೆನೆಲ್ಲ ತೆಗೆದು ನೀವು ಹೆಚ್ಕೊಳ್ಬೋದು. ಸ್ವಲ್ಪ ಬೆಳೆದ್ರೆ ಇದು ನಾರಿನ ಅಂಶ ತುಂಬ ಜಾಸ್ತಿ ಇರುತ್ತೆ ಇದರಲ್ಲಿ. ಬಟ್ ಏನು ಅಂತಂದರೆ ಒಂದು ನೀರು ಇಟ್ಕೊಳ್ಳುತ್ತೆ ಇದು ಬೇಯೋವಾಗೆಲ್ಲ, ನೀರು ಹಾಕಬೇಕಂತ ಇಲ್ಲ ಇದಕ್ಕೆ. ನೋಡಿ, ಇದರ ತೊಟ್ಟನ್ನೆಲ್ಲ ಮೊದಲು ತೆಗೆದು ಅರ್ಧ ಭಾಗ ಮಾಡಿ ನಾವು ಹೀರೆಕಾಯಿನ, ಮಾಮೂಲಿ ಹೀರೆಕಾಯಿನ ಹೆಚ್ಕೊಳ್ತೀವಲ್ಲ ಹಾಗೆ ಹೆಚ್ಕೊಳ್ಬೇಕಾಗತ್ತೆ. ಇದು ಹೆಸರಲ್ಲಿ ಇರೋ ಥರನೇ ಇದರಲ್ಲಿ ನಾವು ಹೊರಗಡೆ ಸಿಪ್ಪೆ ಎಲ್ಲ ನಾವು ತೆಗೆದ್ರಂತೂ ಒಳಗಡೆ ಅಂತೂ ನಮಗೆ ಅದು ಸ್ಪಾಂಜ್ ಥರನೇ ಇರುತ್ತೆ. ಅದಕ್ಕಾಗಿ ಸಿಪ್ಪೆ ತೆಗೆಯೋದು ಬೇಡ ಇದರದ್ದು, ಹಾಗೆಯೇ ನಾವು ಹೆಚ್ಕೊಂಡ್ರೆ ಒಳ್ಳೆಯದು, ತುಂಬಾ ರುಚಿಯಾಗಿರುತ್ತೆ ಮಾತ್ರ. ನೋಡಿ, ಆಲ್ರೆಡಿ ನಾನು ಈಗ ಎಲ್ಲವನ್ನು ಹೆಚ್ಚು ಹೆಚ್ಚಿ ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ. ಇದರ ಜೊತೆಗೆ ಒಂದು ಸ್ವಲ್ಪ ಕಾಯಿ ತುರಿನೂ ಬೇಕಾಗುತ್ತೆ. ಒಂದು ಕಾಲು ಭಾಗ, ಕಾಲು ಹೋಳಷ್ಟು ನಾನು ಕಾಯಿ ತುರಿನ ತಗೊಂಡಿದ್ದೀನಿ. ಈಗ ನಾನು ಸ್ಟವ್ ಮೇಲೆ ಒಂದು ನಾನು ಮಡಿಕೆ ತಗೊಂಡಿದ್ದೀನಿ ಇಲ್ಲಿ ಇವತ್ತು. ನೀವು ಪ್ಯಾನ್ ಆದರೂ ತಗೊಳ್ಬೋದು ಅಥವಾ ಬಾಣಲಿನಾದರೂ ತಗೊಳ್ಬೋದು. ಅದರಲ್ಲಿ ಎರಡು ಸ್ಪೂನಷ್ಟು ತೆಂಗಿನೆಣ್ಣೆನ ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಸಾಸಿವೆ, ಆಮೇಲೆ ಮೆಣಸು, ಬ್ಯಾಡಗಿ ಮೆಣಸನ್ನು ರುಚಿಗೆ ತಕ್ಕಷ್ಟು ನೀವು ಹಾಕ್ಬೋದು, ಎರಡು ಮೂರು ಹಾಕ್ಬೋದು. ಇದು ಚಟಪಟ ಸಿಡಿದ ನಂತರ ಒಗ್ಗರಣೆ. ಆಮೇಲೆ ಒಂದು ಸ್ವಲ್ಪ ಬೇವು ಸೊಪ್ಪು, ಕರಿಬೇವು ಅಂತ ಹೇಳ್ತೀವಲ್ಲ, ಅದನ್ನು ಹಾಕಬೇಕು. ಒಗ್ಗರಣೆ ಮೇನ್ ಆಗಿರುತ್ತೆ. ಒಗ್ಗರಣೆ ನಾವು ಇದಕ್ಕೆ ಸರಿಯಾಗಿ ಕೊಟ್ಟರೆ ನಾವು ಇನ್ನೀಗ ಅದಕ್ಕೆ ತೆಂಗಿನಕಾಯಿನ ಇದಕ್ಕೆ ಹಾಕಿ ಹುರಿಬೇಕಾಗುತ್ತೆ. ತುಂಬ ಘಮ ಬರುತ್ತೆ, ಆಮೇಲೆ ಸೂಪರಾಗಿರುತ್ತೆ ಪಲ್ಯ. ನೋಡಿ, ತೆಂಗಿನಕಾಯಿಯನ್ನು ಜೊತೆಗೆ ಹಾಕ್ತಾ ಇದ್ದೀನಿ. ಕರಿಬೇವು ಸ್ವಲ್ಪ ಫ್ರೈ ಆದ ನಂತರ ತೆಂಗಿನಕಾಯಿಯನ್ನು ಜೊತೆಗೆ ಹಾಕಿ ಹುರಿಬೇಕು. ನೋಡಿ, ಅದು ಸ್ವಲ್ಪ ಬ್ರೌನ್ ಆಗಬೇಕು, ಈಗಾಗಲೇ ಬ್ರೌನ್ ಆಗಿದೆ. ಇದಾದ ನಂತರ ಆಮೇಲೆ ಕೊನೆಯಲ್ಲಿ ನಾವೇನು ಹೆಚ್ಚಿ ಇಟ್ಕೊಂಡಿದ್ದೀವಲ್ಲ ಸ್ಪಾಂಜ್ ಗಾರ್ಡ್, ಅದೆಲ್ಲವನ್ನು ಹಾಕಬೇಕು. ಇದಕ್ಕೆ ನೀರು ಹಾಕೋ ಅವಶ್ಯಕತೆಯೇ ಇಲ್ಲ, ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ನಾವು ಸ್ವಲ್ಪ ಉಪ್ಪು ಹಾಕ್ತೀವಲ್ಲ ಮೇಲಿಂದ, ಉಪ್ಪು ಹಾಕಿದಾಗ ನೋಡಿ ಒಂದು ಸ್ಪೂನಷ್ಟು ನಾನೀಗ ಉಪ್ಪು ಹಾಕಿದ್ದೀನಿ. ನಮಗೆ ಕಡಿಮೆ ಅನಿಸಿದರೆ ಆಮೇಲೆ ಒಂದು ಸ್ವಲ್ಪ ಹಾಕ್ಕೋಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿ ಅಥವಾ ಮೆಣಸಿನ ಪುಡಿ ಏನು ಹೇಳ್ತೀವಿ ಅದು, ಸ್ವಲ್ಪ ಒಂದು ಪೀಸಷ್ಟು ಬೆಲ್ಲ. ಬೆಲ್ಲ ನಿಮಗೆ ಬೇಕಿದ್ರೆ ಹಾಕಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇಲ್ಲಿ ಇವಿಷ್ಟನ್ನು ಹಾಕಿ ನಾವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕಿನ್ನು. ಮಿಕ್ಸ್ ಮಾಡಿದ ನಂತರ ಒಂದು ಲಿಡ್ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯೋದಕ್ಕೆ ಹಾಗೇ ಬಿಡಬೇಕಾಗುತ್ತೆ.
ಒಂದು ಐದರಿಂದ ಹತ್ತು ನಿಮಿಷ ನೋಡಿ, ಒಂದು ಸ್ಪೂನಷ್ಟು ಉಪ್ಪು ನಾನು ಆಮೇಲೆ ಹಾಕ್ತಾ ಇದ್ದೀನಿ, ಸ್ವಲ್ಪ ಕಡಿಮೆ ಅಂತ ಅನಿಸ್ತು ನನಗೆ. ಸರಿಯಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಲಿಡ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷದ ಕಾಲ ಹಾಗೇನೆ ನಮಗೆ ಬೇಯೋದಕ್ಕೆ ಬಿಡಬೇಕಾಗುತ್ತೆ. ನೋಡಿ, ಹತ್ತು ನಿಮಿಷದ ಕಾಲ ಈಗಾಗಲೇ ಬೆಂದಿದೆ ನೋಡಿ. ಮೀಡಿಯಂ ಫ್ಲೇಮಲ್ಲೇ ನಾನು ಇಟ್ಟಿದ್ದೆ. ಈಗ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡು ಬಂದಿದೆ ಅಂತ. ನೋಡಿ, ಉಪ್ಪೆಲ್ಲ ನಾವು ಹಾಕಿರೋದೆಲ್ಲ ಬೆಲ್ಲ ಎಲ್ಲ ಸ್ವಲ್ಪ ಕರಗಿದೆ ಅಲ್ಲ ನೋಡಿ, ಮಧ್ಯದಲ್ಲಿ ಮಧ್ಯಭಾಗದಲ್ಲಿ ಹೇಗೆ ನೀರಿದೆ ಅಂತ. ನಾನು ದಿವ ದಿವಸಕ್ಕೆ ಒಮ್ಮೆ ಆದರೂ ಮಡಿಕೆಯಲ್ಲಿ ಯಾವುದಾದ್ರೂ ಪಲ್ಯನ ಏನಾದರೂ ಮಾಡ್ತಾನೆ ಇರ್ತೀನಿ. ರುಚಿ ಡಿಫ್ರೆಂಟ್ ಆಗಿರುತ್ತೆ. ನಾವು ಸ್ಟೀಲ್ ಪಾತ್ರೆಯಲ್ಲಿ ಅಥವಾ ಯಾವುದೇ ಇದರಲ್ಲೂ ಮಾಡಿದರೂ ಆ ಟೇಸ್ಟ್ ಇರಲ್ಲ. ನಾನ್ ಸ್ಟಿಕ್ಕಲ್ಲೆಲ್ಲ ಮಾಡ್ತೀವಲ್ಲ ಆ ಟೇಸ್ಟ್ ಮಡಿಕೆದ್ದು ಟೇಸ್ಟು ಇರಲ್ಲ. ತುಂಬ ಸೂಪರ್ ಆಗಿರುತ್ತೆ ಪಲ್ಯಕ್ಕಿರಲಿ ಅಥವಾ ಯಾವುದೇ ಪದಾರ್ಥ ಮಾಡೋದಿದ್ರು ಇದರದ್ದೊಂದು ಡಿಫ್ರೆಂಟೇ ಆಗಿರುತ್ತೆ ಟೇಸ್ಟ್. ನೀವು ನೋಡಿ, ಈಗಾಗಲೇ ಹತ್ತು ನಿಮಿಷ ಬೆಂದಿದೆಯಲ್ಲ, ಇದರ ನಂತರ ಇನ್ನೂ ಒಂದು ಐದು ನಿಮಿಷಗಳ ಕಾಲ ಇದು ಬೇಯಬೇಕು. ಅರ್ಧ ಬೆಂದಿರುತ್ತಲ್ಲ, ಈಗಾಗಲೇ ನೋಡ್ಬೋದು ನೀವು, ಇದು ಆಗಿದೆ ಪಲ್ಯ. ನೋಡಿ, ಇದು ಅಡಿಯಲ್ಲಿ ತಳಭಾಗದಲ್ಲಿ ನೀರು ನೀರಾಗಿದೆಯಲ್ಲ, ಇದು ನೀರಾಗಿದ್ದಷ್ಟೇ ಒಳ್ಳೆಯದು. ಯಾಕಂತಂದರೆ ಅನ್ನದ ಜೊತೆಗೆ ನಾವು ಇದು ಹೀಗೇನೆ ನಾವು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೀವು ಇದನ್ನು ನೀರು ಆರಿಸಿಬಿಟ್ಟು ಇನ್ನು ಪಲ್ಯದ ಥರ ಮಾಡ್ತೀವಿ ಅಂತ ಅಂದರೆ ಅದು ಕೂಡ ಮಾಡ್ಬೋದು. ಆದರೆ ಹೆಚ್ಚಾಗಿ ಈ ಪಲ್ಯನ ನೀರು ಆರಿಸೋದೇ ಇಲ್ಲ, ಈ ಥರನೇ ನೀರು ನೀರಾಗಿ ಇರಬೇಕು. ಅನ್ನದ ಜೊತೆಗೆ ಸೂಪರಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಈಗಾಗಲೇ ಆಗಿದೆ ಇದು ಪಲ್ಯ. ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ಆಗಲೇ. ಇದು ಮಡಿಕೆಯದ್ದೇನು ವಿಶೇಷತೆ ಅಂತಂದರೆ, ನಾವು ಸ್ಟವ್ ಆಫ್ ಮಾಡಿದ ನಂತರನೂ ಇದು ಐದು ನಿಮಿಷಗಳ ಕಾಲ ಹಾಗೆ ಕುದಿಯುತ್ತೆ. ಇದು ಮಡಿಕೆಯ ಹೀಟ್ ಹಾಗೇನೇ ಇರುತ್ತೆ. ಹಾಗಾಗಿ ಇದು ನಾವು ಸ್ವಲ್ಪ ಬೆಂತು ಅನ್ನೋವಾಗಲೇ ನಾವು ಆಫ್ ಮಾಡಿಕೊಂಡ್ರೆ ಮಡಿಕೆ ಒಳಗಡೆನೆ ಸರಿಯಾಗಿ ಬೇಯುತ್ತೆ ಇದು. ಈಗಾಗಲೇ ಹೀರೆಕಾಯಿ ಪಲ್ಯ ನೋಡಿ ಸರ್ವಿಂಗ್ ಬೌಲಲ್ಲಿ ನಾನು ಹಾಕಿದ್ದೀನಿ ನೋಡಿ. ಅಂತೂ ಊಟಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿದರೆ ಮತ್ತೆ ಮತ್ತೆ ನೀವು ಮಾಡ್ತೀರಾ, ಆ ಥರದ ಟೇಸ್ಟಿಯಾಗಿ ಇರುವಂತಹ ಪಲ್ಯ ಇದು. ನೋಡಿದ್ರಲ್ಲ ಹೀರೆಕಾಯಿಂದ ಸ್ಪಾಂಜ್ ಗಾರ್ಡಿಂದ ಯಾವ ಥರ ನಾವು ಪಲ್ಯ ಮಾಡಬಹುದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಹಾಗಾದರೆ ಎಲ್ರಿಗೂ ವಂದನೆಗಳು.